ವಕ್ಫ್ ತಿದ್ದುಪಡಿ ಮಸೂದೆಯ ಹಿಂದೆ ವಕ್ಫ್ ಭೂಮಿ ಮೇಲೆ ಸರ್ಕಾರ ಪರೋಕ್ಷ ಹಕ್ಕು ಸಾಧಿಸುವ ಹುನ್ನಾರ ಇದೆಯಾ? ಯಾರು ವಕ್ಫ್ ಮಾಡಬಹುದು, ಯಾರು ನಿಜವಾದ ಮುಸ್ಲಿಂ ಅಂತ ಸರ್ಕಾರ ನಿರ್ಧರಿಸೋದು ವ್ಯಕ್ತಿಯ ಮೂಲಭೂತ ಹಕ್ಕಿನ ಉಲ್ಲಂಘನೆ ಅಲ್ವಾ? ಒಂದ್ ಕಡೆ ವಕ್ಫ್ ಮಾಡುವ ಮುಸ್ಲಿಮರು ಎಂಥವರಾಗಿರ್ಬೇಕು ಅಂತ ಹೇಳುವ ಸರ್ಕಾರ, ಮತ್ತೊಂದ್ ಕಡೆ ಅದೇ ವಕ್ಫ್ ಮಂಡಳಿಗೆ ಮುಸ್ಲಿಮೇತರರನ್ನ ನೇಮಿಸುವ ಹಿಂದಿರುವ ದುರುದ್ದೇಶ ಏನು? ವಕ್ಫ್ ಭೂಮಿಯನ್ನ ವಶಕ್ಕೆ ಪಡೆದು ತನ್ನ ಉದ್ಯಮಿ ಮಿತ್ರರಿಗೆ ಹಂಚೋಕ್ ಹೊರಟಿದ್ಯಾ ಮೋದಿ ಸರ್ಕಾರ? ವಕ್ಫ್ ಮಂಡಳಿಯನ್ನ, ವಕ್ಫ್ ನ್ಯಾಯಮಂಡಳಿಯನ್ನ ದುರ್ಬಲಗೊಳಿಸಿ ವಕ್ಫ್ ಸೊತ್ತನ್ನ ಕಾಪಾಡೋದು ಹೇಗೆ? ನೂರಾರು ವರ್ಷಗಳಿಂದ ದೇವರ ಹೆಸರಿನಲ್ಲಿ ಮುಸ್ಲಿಂ ದಾನಿಗಳು ಸಮುದಾಯದ ಅಭಿವೃದ್ಧಿಗಾಗಿ ದಾನ ಮಾಡ್ತಾ ಬಂದಿದ್ದ ವಕ್ಫ್ ಭೂಮಿ ಮೇಲೆ ಪರೋಕ್ಷ ಹಕ್ಕು ಸಾಧಿಸೋಕೆ ಸರ್ಕಾರ ಯತ್ನಿಸ್ತಾ ಇದ್ದು, ವಕ್ಫ್ ಮಸೂದೆಯನ್ನ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಅಂಗೀಕಾರ ಮಾಡುವ ಮೂಲಕ ಅದರಲ್ಲಿ ಭಾಗಶಃ ಯಶಸ್ವಿಯಾಗಿದೆ. ಹಾಗಂತ ಈವರೆಗೆ ವಕ್ಫ್ ಭೂಮಿ ಪೂರ್ಣ ಪ್ರಮಾಣದಲ್ಲಿ ಸದುಪಯೋಗ ಆಗ್ತಾ ಬಂದಿತ್ತಾ ಅಂತ ಪ್ರಶ್ನೆ ಮಾಡಿದ್ರೆ ಉತ್ತರ ನಿಸ್ಸಂಶಯವಾಗಿ ಇಲ್ಲ ಅಂತಾನೆ ಆಗಿದೆ. ವಕ್ಫ್ ಮಂಡಳಿಯ ದೌರ್ಬಲ್ಯ ಮತ್ತು ವೈಫಲ್ಯಗಳಿಂದಾಗಿ ವಕ್ಫ್ ಆಸ್ತಿ ಅಂತಂದ್ರೆ ಕೆಲವೇ ಉಳ್ಳವರ ಪಾಲಿಗೆ ಬೊಜ್ಜದ ಊಟವಾಗಿತ್ತು. ವಕ್ಫ್ ಆಸ್ತಿಗಳ ಆದಾಯ ಸೋರಿಕೆಯಾಗದಂತೆ ಮಾಡಿ ಅದರಿಂದ ಬರುವ ಆದಾಯವನ್ನ ಮುಸ್ಲಿಂ ಸಮುದಾಯದ ಸಾಮಾಜಿಕ ಶೈಕ್ಷಣಿಕ ಕ್ಷೇತ್ರಗಳ ಅಭಿವೃದ್ಧಿಗೆ ಬಲಪಡಿಸುವ ಅವಕಾಶ ಇದ್ರೂ ಈ ಬಗ್ಗೆ ಗಂಭೀರ ಕ್ರಮ ಕೈಗೊಳ್ಳದ ಪರಿಣಾಮವಾಗಿ ದೇಶದಲ್ಲಿ ಸಹಸ್ರಾರು ಎಕರೆ ಭೂಮಿ ಅಕ್ರಮವಾಗಿ ಒತ್ತುವರಿಯಾಗಿದೆ. ವಕ್ಫ್ ಬೋರ್ಡ್ ಮಾಲೀಕತ್ವದ 9.4 ಲಕ್ಷ ಎಕರೆ ಜಮೀನಿನಲ್ಲಿ 8.7 ಲಕ್ಷ ಸೊತ್ತುಗಳಿವೆ ಮತ್ತು ಇವುಗಳ ಮಾರುಕಟ್ಟೆ ಬೆಲೆ 1.2 ಲಕ್ಷ ಕೋಟಿ ರೂಪಾಯಿಗಳು ಅಂತ ಹೇಳಲಾಗಿದೆ. ಆದರೆ ಇವತ್ತಿಗೂ ವಕ್ಫ್ ಆಸ್ತಿಯ ಪೂರ್ಣ ಲಾಭ ಈ ಸಮುದಾಯದ ಬಡವರ್ಗಕ್ಕೆ ಸಿಕ್ಕಿಲ್ಲ. ಮಾಲೀಕತ್ವ ವಕ್ಫ್ ಬೋರ್ಡ್ ಕೈಯಲ್ಲಿದ್ರೂ ಅಪಾರ ಭೂಮಿ ಕಂಡವರ ಪಾಲಾಗಿದೆ. ಭೂ ಸುಧಾರಣೆ ಕಾಯ್ದೆ ಜಾರಿಯಾದ ಸಂದರ್ಭದಲ್ಲಿ ಅಪಾರ ಭೂಮಿ ವಕ್ಫ್ನಿಂದ ಕೈ ಜಾರಿದ್ರೆ ಸಾವಿರಾರು ಎಕರೆ ವಕ್ಫ್ ಭೂಮಿ ಅಕ್ರಮವಾಗಿ ಕೆಲವೇ ಕೆಲವು ಖಾಸಗಿ ವ್ಯಕ್ತಿಗಳ ಕೈವಶದಲ್ಲಿವೆ. ಇದೇ ಸಂದರ್ಭದಲ್ಲಿ ಶತಮಾನಗಳ ಹಿಂದೆ ಮಾಡಿದ ಒಪ್ಪಂದದ ಆಧಾರದಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಮೀನುಗಳನ್ನ ಬೃಹತ್ ಉದ್ಯಮಿಗಳು ಅತಿ ಸಣ್ಣ ಬೆಲೆಗೆ ಅನುಭೋಗಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಮಾಣಿಪ್ಪಾಡಿ ವರದಿ ವಕ್ಫ್ ಭೂಮಿಯ ಅಕ್ರಮ ಒತ್ತುವರಿಯಲ್ಲಿ ರಾಜಕಾರಣಿಗಳ ಪಾಲೆಷ್ಟು ಅನ್ನೋದನ್ನ ಬಹಿರಂಗಪಡಿಸಿತ್ತು. ಈ ವರದಿ ಸಾಕಷ್ಟು ಚರ್ಚೆ ಗದ್ದಲಗಳಿಗೂ ಕಾರಣ ಆಗಿತ್ತು. ವಕ್ಫ್ ಮಂಡಳಿಯನ್ನ ಬಲಪಡಿಸಿ ಉದ್ಯಮಿಗಳು ಮತ್ತು ರಾಜಕಾರಣಿಗಳಿಂದ ನಡೆದಿರುವ ಅಕ್ರಮ ಒತ್ತುವರಿಗಳಿಂದ ವಕ್ಫ್ ಭೂಮಿಯನ್ನ ಬಿಡಿಸಿ ಅದರ ಲಾಭವನ್ನ ಮುಸ್ಲಿಂ ಸಮುದಾಯದ ತಳಸ್ತರದ ಜನರಿಗೆ ತಲುಪಿಸುವ ಮಹತ್ತರ ಹೊಣೆಗಾರಿಕೆ ಸರ್ಕಾರದ ಮೇಲಿತ್ತು. ದುರದೃಷ್ಟಕ್ಕೆ ನೂತನವಾಗಿ ಅಂಗೀಕರಿಸಲ್ಪಟ್ಟ ವಕ್ಫ್ ತಿದ್ದುಪಡಿ ಮಸೂದೆ ಈ ವಕ್ಫ್ ಆಸ್ತಿಗಳನ್ನ ಇನ್ನಷ್ಟು ಕಬಳಿಸೋದಕ್ಕೆ ಮಾತ್ರವಲ್ಲ, ಮುಸ್ಲಿಂ ಧಾರ್ಮಿಕ ಸಂಸ್ಥೆಗಳಿಗೆ ಕಿರುಕುಳ ನೀಡೋದಕ್ಕೆ ತನ್ನ ಕೊಡುಗೆಗಳನ್ನ ನೀಡಲಿದೆ. ಈ ಮೂಲಕ ದೇಶದ ವಕ್ಫ್ ಆಸ್ತಿಯ ಸ್ಥಿತಿ ಬಾಣಲೆಯಿಂದ ಬೆಂಕಿಗೆ ಅನ್ನುವಂತಾಗಿದೆ. ಸರ್ಕಾರ ದೇಶದ ಕಣ್ಣಿಗೆ ಮಣ್ಣೆರಚಿ ತಿದ್ದುಪಡಿ ಮಸೂದೆಯನ್ನ ಅಂಗೀಕರಿಸಿದೆ. ಆರಂಭದಲ್ಲಿ ದೇಶಾದ್ಯಂತ ವಕ್ಫ್ ಆಸ್ತಿಯ ಬಗ್ಗೆ, ಕಾನೂನುಗಳ ಬಗ್ಗೆ ವದಂತಿಗಳನ್ನ ಹರಡಿತು. ಈ ದೇಶದ ರೈತರ ಸಾವಿರಾರು ಎಕರೆ ಭೂಮಿಯನ್ನ ವಕ್ಫ್ನ ಹೆಸರಿನಲ್ಲಿ ಒತ್ತುವರಿ ಮಾಡಿಕೊಳ್ಳಲಾಗಿದೆ, ಯಾರದ್ದೋ ಆಸ್ತಿ ಮೇಲೆ ವಕ್ಫ್ ಹಕ್ಕು ಪ್ರತಿಪಾದಿಸಿದ್ರೆ ಇದನ್ನ ಕೋರ್ಟ್ನಲ್ಲಿ ಪ್ರಶ್ನಿಸುವಂತೇನೇ ಇಲ್ಲ. ಸಾವಿರಾರು ಎಕರೆ ಸರ್ಕಾರಿ ಭೂಮಿಯನ್ನ ವಕ್ಫ್ ಹೆಸರಲ್ಲಿ ಆಕ್ರಮಿಸಲಾಗಿದೆ ಎಂಬಿತ್ಯಾದಿ ಸಾಂಕ್ರಾಮಿಕ ವೈರಸ್ಗಳನ್ನ ಉತ್ಪಾದಿಸಿ ಸರ್ಕಾರ ಹರಿಬಿಡ್ತು. ರಾಜ್ಯದಲ್ಲಂತೂ ರೈತ ಆತ್ಮಹತ್ಯೆ ಮಾಡಿಕೊಂಡ್ರೆ ಅದಕ್ಕೆ ಕಾರಣ ವಕ್ಫ್ ಭೂಮಿ ಅಂತ ಬಿಜೆಪಿಯ ಕೆಲವು ನಾಯಕರು ಗುಲ್ಲೆಬ್ಬಿಸತೊಡಗಿದ್ರು. ವಕ್ಫ್ ಬೋರ್ಡ್ನ ಮಾಲೀಕತ್ವದಲ್ಲಿರುವ ಭೂಮಿಯ ವಿಸ್ತೀರ್ಣ ಪಾಕಿಸ್ತಾನಕ್ಕಿಂತ ಹೆಚ್ಚು ಅಂತ ಕೆಲವು ಸಂಘ ಪರಿವಾರದ ನಾಯಕರು ಸುಳ್ಳನ್ನ ಹರಿಬಿಟ್ರು. ಇದೇ ಸಂದರ್ಭದಲ್ಲಿ ವಕ್ಫ್ ಬೋರ್ಡ್ಗಿಂತ ಹಲವು ಪಟ್ಟು ಹೆಚ್ಚು ಭೂಮಿ ಮತ್ತು ಸಂಪತ್ತುಗಳು ದೇವಸ್ಥಾನಗಳ ಕೈವಶ ಇರೋದನ್ನ ಮುಚ್ಚಿಟ್ರು. ವಕ್ಫ್ ಆಸ್ತಿ ಬಗ್ಗೆ ಉತ್ಪ್ರೇಕ್ಷೆಗಳನ್ನ ಹರಡ್ತಾ ತಿದ್ದುಪಡಿ ಮಸೂದೆ ಅಂಗೀಕರಿಸೋದು ಯಾಕೆ ಅನಿವಾರ್ಯ ಅನ್ನೋದನ್ನ ಪ್ರತಿಪಾದಿಸತೊಡಗಿದ್ರು. ವಿಷಾದನೀಯ ಸಂಗತಿ ಅಂದ್ರೆ ಮಂಡನೆಯ ಸಂದರ್ಭದಲ್ಲಿ ತಿದ್ದುಪಡಿ ಇಲ್ಲದೆ ಇರ್ತಿದ್ದಲ್ಲಿ ಸಂಸತ್ ಭವನ ಕೂಡ ವಕ್ಫ್ ಆಸ್ತಿ ಆಗಿರ್ತಿತ್ತು ಅನ್ನೋ ಸುಳ್ಳು ಮಾಹಿತಿಯನ್ನ ಸಚಿವ ಕಿರಣ್ ರಿಜಿಜು ಸಂಸತ್ನ ಮುಂದಿಟ್ರು. ಆ ಹೇಳಿಕೆಯನ್ನ ನಿರಾಕರಿಸ್ತಾ ದಿಲ್ಲಿ ವಕ್ಫ್ ಮಂಡಳಿ ನಾವು ಅಂತಹ ಯಾವುದೇ ಕ್ಲೇಮ್ ಮಾಡಿದ ಯಾವುದೇ ಮಾಹಿತಿ ಇಲ್ಲ ಅಂತ ಈಗಾಗಲೇ ಸ್ಪಷ್ಟೀಕರಣ ನೀಡಿದೆ. ಮುಸ್ಲಿಮರಿಗೆ ಮತ್ತಷ್ಟು ಪರಿಣಾಮಕಾರಿಯಾಗಿ ವಕ್ಫ್ ಭೂಮಿಯ ಲಾಭವನ್ನ ತಲುಪಿಸೋದು ಅಂದ್ರೆ ಏನು? ಆ ಭೂಮಿ ಮೇಲೆ ವಕ್ಫ್ ಮಂಡಳಿ ಮತ್ತು ಟ್ರಿಬ್ಯುನಲ್ನ ಅಧಿಕಾರವನ್ನ ದುರ್ಬಲಗೊಳಿಸೋದ್ರಿಂದ ಅದು ಹೇಗೆ ಸಾಧ್ಯವಾಗತ್ತೆ? ಚುನಾವಣೆಯ ಮೂಲಕ ಆಯ್ಕೆಯಾಗ್ತಿದ್ದ ಮಂಡಳಿಯ ಸದಸ್ಯರನ್ನ ನಾಮನಿರ್ದೇಶನದ ಮೂಲಕ ತುಂಬೋಕ್ ಹೊರಟಿರುವ ಸರ್ಕಾರ ಆ ಮೂಲಕ ಮಂಡಳಿಯ ನಿಯಂತ್ರಣವನ್ನ ಹಂತ ಹಂತವಾಗಿ ತನ್ನ ಕೈಗೆ ತೆಗೆದುಕೊಳ್ಳೋಕೆ ಮುಂದಾಗಿದೆ. ಮುಂದಿನ ದಿನಗಳಲ್ಲಿ ಈ ಭೂಮಿಯನ್ನ ಕೈವಶ ಮಾಡಿಕೊಂಡು ತನ್ನ ಉದ್ಯಮಿ ಮಿತ್ರರಿಗೆ ಹಂಚುವ, ರಿಯಲ್ ಎಸ್ಟೇಟ್ಗೆ ಬಳಸುವ ದುರುದ್ದೇಶವನ್ನ ಸರ್ಕಾರ ಹೊಂದಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ಬಿಡತ್ತೆ. ವಕ್ಫ್ ಭೂಮಿಯ ಒತ್ತುವರಿಯಲ್ಲಿ ಅಕ್ರಮಗಳಲ್ಲಿ ಪಾಲುದಾರರಾಗಿರುವ ಬೃಹತ್ ಉದ್ಯಮಿಗಳೂ ಕೂಡ ಈ ಮಸೂದೆಯ ಅಂಗೀಕಾರಕ್ಕೆ ತಮ್ಮ ಕೊಡುಗೆಗಳನ್ನ ನೀಡಿದ್ದಾರೆ. ತನ್ನ ದುರುದ್ದೇಶವನ್ನ ಸಾಧಿಸೋದಕ್ಕಾಗಿ ತಿದ್ದುಪಡಿ ಮಸೂದೆಯ ಮೂಲಕ ಮುಸ್ಲಿಮರ ಧಾರ್ಮಿಕ ಹಕ್ಕುಗಳನ್ನೇ ಕಿತ್ಕೊಳ್ಳೋಕೆ ಸರ್ಕಾರ ಮುಂದಾಗಿದೆ. ಯಾರು ಮುಸ್ಲಿಮರು, ಯಾರು ವಕ್ಫ್ ದಾನಗಳನ್ನ ನೀಡೋಕೆ ಅರ್ಹರು ಅನ್ನೋದನ್ನ ಸರ್ಕಾರವೇ ನಿರ್ಧರಿಸೋಕೆ ಮುಂದಾಗಿದೆ. ತನ್ನ ಭೂಮಿಯನ್ನ ಒಬ್ಬ ವಕ್ಫ್ ಮಾಡಬೇಕಾದ್ರೆ ಆತ ನಾನು ಕಳೆದ 5 ವರ್ಷಗಳಿಂದ ಮುಸ್ಲಿಂ ಆಚರಣೆಗಳೊಂದಿಗೆ ಬದುಕ್ತಿದ್ದೀನಿ ಅಂತ ಪ್ರಮಾಣ ಪತ್ರ ಸಲ್ಲಿಸಬೇಕು. ಈ ಪ್ರಮಾಣ ಪತ್ರವನ್ನ ಆತ ಎಲ್ಲಿಂದ ಪಡ್ಕೊಳ್ಬೇಕು? ಈ ಪ್ರಮಾಣ ಪತ್ರಗಳಿಗೆ ಮಾನದಂಡಗಳೇನು ಅನ್ನೋ ಅಂಶಗಳ ಬಗ್ಗೆ ಸರ್ಕಾರದ ಬಳಿ ಸ್ಪಷ್ಟತೆ ಇಲ್ಲ. ವಕ್ಫ್ ಮಾಡೋಕೆ ಮುಸ್ಲಿಮನಾಗಿ 5 ವರ್ಷ ಆಗಿರೋದು ಕಡ್ಡಾಯ ಅಂತ ಹೇಳುವ ಅದೇ ಸರ್ಕಾರ ಮತ್ತೊಂದ್ ಕಡೆ ಅದೇ ವಕ್ಫ್ ಮಂಡಳಿಗೆ ಕಡ್ಡಾಯವಾಗಿ ಇಬ್ಬರು ಮುಸ್ಲಿಮೇತರನ್ನ ನೇಮಿಸೋಕೆ ಹೊರಟಿದೆ. ಮುಸ್ಲಿಮನೊಬ್ಬ ವಕ್ಫ್ ಮಾಡೋಕೆ ಅರ್ಹತೆಯನ್ನ ಸರ್ಕಾರ ನಿಗದಿಪಡಿಸೋಕೆ ಮುಂದಾಗಿರೋದು ಧಾರ್ಮಿಕ ಹಸ್ತಕ್ಷೇಪ ಅನ್ನೋದು ಸ್ಪಷ್ಟ. ಭವಿಷ್ಯದಲ್ಲಿ ವಕ್ಫ್ ಭೂಮಿಯನ್ನ ಒತ್ತುವರಿ ಮಾಡಿದವರನ್ನ ಪ್ರಶ್ನಿಸೋದು ಅಪರಾಧ ಆಗಲಿದೆ ಮಾತ್ರವಲ್ಲ, ಯಾವುದು ವಕ್ಫ್ ಭೂಮಿ ಯಾವುದು ಸರ್ಕಾರಿ ಭೂಮಿ ಅನ್ನುವ ಚರ್ಚೆಯನ್ನ ಹುಟ್ಟಿಸಿ ದೊಂಬಿ ಗಲಭೆಗಳನ್ನ ಎಬ್ಬಿಸೋಕೆ ಸರ್ಕಾರ ಹೊರಟಿದೆ. ವಕ್ಫ್ ನ್ಯಾಯಮಂಡಳಿಯ ಅಧಿಕಾರವನ್ನ ಕಿತ್ಕೊಂಡು ಅದರ ತಲೆ ಮೇಲೆ ಜಿಲ್ಲಾಧಿಕಾರಿಯನ್ನ ಕೂರಿಸಲಾಗಿದೆ. ಸಮಾಜವಾದಿ ಹಿನ್ನೆಲೆ ಇರುವ ನಿತೀಶ್ ಕುಮಾರ್ ಅಂತಹ ನಾಯಕರು ಈ ಮಸೂದೆ ಅಂಗೀಕಾರದಲ್ಲಿ ಬಿಜೆಪಿ ಜೊತೆಗೆ ಕೈ ಜೋಡಿಸಿರೋದು ಅತ್ಯಂತ ವಿಷಾದನೀಯ ವಿಚಾರ. ರಾಜ್ಯಸಭೆಯಲ್ಲಿ ದೇವೇಗೌಡರಂತೂ ತಾನು ಈ ಹಿಂದೆ ಏರಿದ್ದ ಸ್ಥಾನವನ್ನೂ ಮರೆತು ಬಿಜೆಪಿಯ ಕೀಲಿ ಗೊಂಬೆಯಂತೆ ಮಾತಾಡಿದ್ರು. ಕಾಂಗ್ರೆಸ್ನ ಕೆಲವು ನಾಯಕರು ಸಂಸತ್ನಲ್ಲಿ ಸದನದಲ್ಲಿ ಮಸೂದೆಯ ವಿರುದ್ಧ ಧ್ವನಿ ಎತ್ತಿದ್ದರಾದರೂ ಸಂಸದೆ ಪ್ರಿಯಾಂಕಾ ಗಾಂಧಿಯ ಅನುಪಸ್ಥಿತಿ ಕಾಂಗ್ರೆಸ್ನ ನೈತಿಕ ಶಕ್ತಿಯನ್ನ ಸಂಪೂರ್ಣವಾಗಿ ಉಡುಗಿಸಿತ್ತು. ಕಾಂಗ್ರೆಸ್ನ ವಿಪ್ಪನ್ನ ಪ್ರಿಯಾಂಕಾ ಗಾಂಧಿನೇ ಉಲ್ಲಂಘಿಸಿ ಇತರ ಸಂಸದರಿಗೆ ಮಾದರಿಯಾದರು. ಮುಸ್ಲಿಮರ ಪೂರ್ಣ ಬೆಂಬಲದೊಂದಿಗೆ ವಯನಾಡ್ನಿಂದ ಸಂಸತ್ಗೆ ಪ್ರವೇಶಿಸಿದ ಪ್ರಿಯಾಂಕಾ ಗಾಂಧಿಯ ಈ ಅನುಪಸ್ಥಿತಿಗೆ ಭವಿಷ್ಯದಲ್ಲಿ ಭಾರೀ ಬೆಲೆ ತರುವ ಸಾಧ್ಯತೆಗಳಿದೆ. ರಾಹುಲ್ ಗಾಂಧಿ ಕೂಡ ಚರ್ಚೆಯಲ್ಲಿ ಭಾಗವಹಿಸದೇ ಇರುವುದು ಮಸೂದೆಯ ಕುರಿತ ಅವರ ಅಸ್ಪಷ್ಟ ನಿಲುವನ್ನ ಎತ್ತಿ ಹಿಡಿದಿತ್ತು. ಉದಾತ್ತ ಆಶಯಗಳನ್ನಿಟ್ಕೊಂಡು ದೇವರ ಹೆಸರಲ್ಲಿ ಸಮಾಜಕ್ಕೆ ಅರ್ಪಿಸಿದ ಭೂಮಿಯನ್ನ ಕಬಳಿಸೋಕೆ ಹೊಂಚಾಕಿರುವ ಭೂ ಮಾಫಿಯಾಗಳ ಪರವಾಗಿ ಅಂಗೀಕಾರಗೊಂಡಿರುವ ಈ ಮಸೂದೆ ಮುಸ್ಲಿಂ ಸಮುದಾಯದ ಜನರ ಧಾರ್ಮಿಕ, ಸಾಮಾಜಿಕ ಹಕ್ಕುಗಳ ಮೇಲೆ ಮತ್ತು ಸಂವಿಧಾನದ ಆಶಯಗಳ ಮೇಲೆ ಏಕಕಾಲದಲ್ಲಿ ನಡೆದ ದಾಳಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.